ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಸ್ವಲ್ಪ ಕಠಿಣವಾದ ಪ್ರಶ್ನೆಗಳು 35ಕ್ಕೆ 1 ಅಥವಾ 2 ಪ್ರಶ್ನೆಗಳು ಬರ್ತಿದ್ದಾವೆ. ಈ ಕಠಿಣವಾದ ಪ್ರಶ್ನೆಗಳಲ್ಲಿ ಕನ್ನಡ ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಒಂದು ವಿಚಾರ ಇತ್ತೀಚೆಗೆ ಘೋಷ ಮತ್ತು ಅಘೋಷ ಧ್ವನಿಮಗಳು ಅಂತ ಕೊಟ್ಟಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಒಂದ್ಸರಿ ಒಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾನು ತಿಳಿಸಿದ್ದೆ. ಘೋಷ ಅಘೋಷ ಅಂತಲೇ ಇರುತ್ತೆ. ನೀವು ಅದು ತುಂಬ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದೋಕ್ಕೋಸ್ಕರ ಈ ರೀತಿ ಬದಲಾವಣೆ ಮಾಡ್ಕೋಬೋದೇನೋ, ಅಘೋಷ ಘೋಷ ಅಂತ ಮಾಡ್ಕೋಬೋದು. ಧ್ವನಿಮ ಅಂದರೆ ಇಲ್ಲಿ ಅಕ್ಷರ ಅಂತ ಭಾವಿಸ್ಕೊಳ್ಳಿ. ಘೋಷ ಅಘೋಷ ಅನ್ನೋದನ್ನ ಅಘೋಷ ಘೋಷ ಅಂತ ಮಾಡ್ಕೊಳ್ಳಿ. ಅಘೋಷ ಅಂದರೆ ಕರ್ಕಶವಾಗಿರ್ತಕ್ಕಂಥದ್ದು ಕೇಳಲಿಕ್ಕೆ, ಘೋಷ ಅಂದರೆ ಮೃದುವಾಗಿರ್ತಕ್ಕಂಥದ್ದು ಅಥವಾ ಸರಳವಾಗಿರ್ತಕ್ಕಂಥದ್ದು ಕೇಳಲಿಕ್ಕೆ. ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳಿದಾವಲ್ಲ, ಏನು ವರ್ಗೀಯ ವ್ಯಂಜನಗಳು 25, 5 ವರ್ಗಗಳಿದಾವಲ್ಲ, ಅಲ್ಲಿ ಪ್ರತಿ ವರ್ಗದ ಮೊದಲನೇ ಅಕ್ಷರ ಕ, ಚ, ಟ, ತ, ಪ ಇದು ಅಘೋಷ. ಪ್ರತಿ ವರ್ಗದ ವರ್ಗೀಯ ವ್ಯಂಜನದ ಪ್ರತಿ ವರ್ಗದ ಮೂರನೇ ಅಕ್ಷರ ಗ, ಜ, ಡ, ದ, ಬ ಇವು ಘೋಷ ಧ್ವನಿಮಗಳು. ಅಂದರೆ ಸರಳ ವರ್ಣಗಳು, ಮೃದು ವರ್ಣಗಳು ಅಥವಾ ಮೃದು ಧ್ವನಿಮಗಳು ಅಂತ ಹೇಳ್ಬಿಟ್ಟು ನಾವು ಅದನ್ನು ಪರಿಗಣಿಸ್ತೀವಿ.
ನನಗನ್ನಿಸ್ದಾಗೆ ನಿಮಗೆ ಯಾವುದು ಘೋಷ ಯಾವುದು ಅಘೋಷ ಅಂತ ಕೇಳ್ತಾರೆ. ಇದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ನೀವಿಲ್ಲಿ ಅಲ್ಪಪ್ರಾಣ ಮಹಾಪ್ರಾಣಗಳನ್ನ ತಗೊಂಡು ಬರೋಕ್ಕೆ ಹೋಗ್ಬೇಡಿ. ನೀವೇನು ಮಾಡ್ಕೊಳ್ಳಿ ಅಂದರೆ, ನಿಮಗೆ ವ್ಯಂಜನಗಳು ವರ್ಣಮಾಲೆ ಗೊತ್ತು, ವ್ಯಂಜನಗಳ ಪರಿಚಯ ಗೊತ್ತು, ವರ್ಗೀಯ ವ್ಯಂಜನಗಳು 25 ಗೊತ್ತು. ಮೊದಲನೇ 5 ಕ ಚ ಟ ತ ಪ ಇವು ಅಘೋಷ, ಮೂರನೇದು ಗ ಜ ಡ ದ ಬ ಇವು ಘೋಷ. ಈ ರೀತಿ ನೀವು ತಿಳ್ಕೊಂಡ್ರೆ ಸಾಕು, ನಿಮಗೆ ಯಾವುದೇ ಗೊಂದಲಗಳು ಆಗಲ್ಲ. ಎಸ್, ಇದರಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಅಘೋಷ ಧ್ವನಿಮಗಳು ಮತ್ತು ಘೋಷ ಧ್ವನಿಮಗಳು. ತುಂಬ ಜನ ಇದನ್ನ ಡೌಟ್ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ನಾನು ಇದನ್ನ ನಿಮಗೆ ಕ್ಲಿಯರ್ ಮಾಡಬೇಕು ಅಂತ ಈ ತರಗತಿಯನ್ನ ಮಾಡ್ತಾ ಇರುವಂಥದ್ದು. ಓಕೆ, ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು. ವಿಷಯ ತುಂಬ ಸಂಕ್ಷಿಪ್ತ ಇರೋದ್ರಿಂದ ನಾನು ಕ್ಲಾಸ್ನ ಮುಗಿಸ್ತಾ ಇದ್ದೀನಿ.